Welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ ಅಷ್ಟೇ, ವಾಯ್ಸ್ ಕೇಳ್ತಾ ಇದ್ರೆ ಗೊತ್ತಾಗ್ಬೋದು. ಸೊ ಹಾಗೆ ಅತ್ತೆ ಮಾವ 4 ದಿನ ಉಳ್ಕೊಂಡಿದ್ರು. 4ನೇ ದಿನ ಸಂಜೆ ಇವ್ರು ಇವಾಗ ವಾಪಸ್ ಹೋಗೋರಿದ್ರು. ಹಾಗೆ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೆ. ಮತ್ತು ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಸಮಯ ಅಡುಗೆ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು. ಕೊನೆಯದಾಗಿ ನಾನು ಹಲಸಿನಕಾಯಿ ಹಪ್ಪಳ ಕರೀತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ನಮ್ಮ ಮಲೆನಾಡಿನಲ್ಲಿ ಮನೆ ಮನೆಗಳಲ್ಲಿ ಹಲಸಿನಕಾಯಿ ಮರ ಇದ್ದೇ ಇರುತ್ತಲ್ಲ, ಹಾಗಾಗಿ ನಾವು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ. ಬೇರೆ ಪೇಟೆಯಿಂದ ಪಾಪಡ್ಡು ಅದು ಇದು ಬೇರೆ ಬೇರೆ ರೀತಿ ತರೋದು ಕಡಿಮೆ, ಮತ್ತು ಬೇರೆ ಬೇರೆ ಈ ಉದ್ದಿನ ಹಪ್ಪಳ ಆ ಥರದ್ದೆಲ್ಲ ಮಾಡೋದು ಕೂಡ ಸ್ವಲ್ಪ ಕಡಿಮೆನೇ. ಜಾಸ್ತಿ ನಾವು ಹಲಸಿನಕಾಯಿ ಹಪ್ಪಳನೇ ಬಳಸೋದು. ಅದಕ್ಕೆ ಯಾವುದೇ ಮಸಾಲೆ ಏನು ಹಾಕಿರೋದಿಲ್ಲ, ಪ್ಲೇನ್ ಆಗೇ ಇರುತ್ತೆ. ಹಾಗಾಗಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಮಲೆನಾಡ್ದವ್ರಿಗೆ ನಮ್ಮ ಊಟ ಅಷ್ಟೊಂದು ಖಾರ ಎಲ್ಲ ಇರೋದಿಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆ ಅಂದರೆ ಸಪ್ಪೆ ಅಂದರೆ ರುಚಿಯಾಗಿರುತ್ತೆ, ಬಟ್ ಖಾರ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ನಮ್ಮ ಊಟಕ್ಕೆ ಈ ಹಲಸಿನಕಾಯಿ ಹಪ್ಪಳ ತುಂಬ ಸೂಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ಸೊ ಅಂದರೆ ಅವ್ರವ್ರ ರುಚಿ ಅದು, ಒಬ್ಬೊಬ್ಬರು ಖಾರ ತಿನ್ಬೋದು, ತಿನ್ನಲ್ಲ ಅಂತಲ್ಲ. ನಾವೆಲ್ಲ ಸ್ವಲ್ಪ ಖಾರ ಕಡಿಮೆ ಬಳಸ್ತೀವಿ ಊಟದಲ್ಲಿ. ಸೊ ಹೀಗೆ ಹಪ್ಪಳನ ಕರ್ಕೊಳ್ತಾ ಇದ್ದೀನಿ. ನಮಗೆಲ್ಲ ಇದು ತುಂಬಾ ರುಚಿಯಾಗತ್ತೆ. ಅತ್ತೆ ಅಂದರೆ ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಮಾಡ್ತಾರೆ. ನಮಗೂ ಒಂದು ಸ್ವಲ್ಪ ತೊಗೊಂಬಂದು ಕೊಟ್ಟಿದ್ರು ಅತ್ತೆ, ಅದನ್ನೇ ಕರೀತಾ ಇದ್ದೀನಿ. ಹಾಗೆ ಅಚ್ಯುತ್ ಅವರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ಆಫೀಸಿಗೆ ಹೋದರೂ ಕೂಡ ಎಲ್ಲರೂ ಇದ್ದಾರಲ್ವ, ಸೊ ಹಾಗಾಗಿ ಅವರು ಊಟಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದರು. ಹಾಗೆ ಅವ್ರಿಗೂ ಕೂಡ ಅಡುಗೆ ರೆಡಿ ಮಾಡಿದ್ವಿ, ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಸೊ ಚೆನ್ನಾಗಾಯಿತು. 4 ದಿನ ಎಲ್ಲರೂ ಸೇರಿಕೊಂಡು ಒಂದು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಅತ್ತೆ ಊರಿಂದ ಬರುವಾಗ ಗೋವಿನ ಜೋಳ ಅಂತ ತೊಗೊಂಬಂದಿದ್ರು. ಅದನ್ನು ಎಣ್ಣೆಯಲ್ಲಿ ಕರೆದು ಇಟ್ಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಸೊ ಇದು ಈ ಕಡೆ ನೀವೆಲ್ಲ ಏನು ಹೇಳ್ತೀರೋ ನಂಗೆ ಗೊತ್ತಿಲ್ಲ. ಸೊ ಹಿಂಗಿರುತ್ತೆ ಇದು. ಇದನ್ನು ಎಣ್ಣೆಯಲ್ಲಿ ಕರೆದು ಅದಕ್ಕೆ ಸ್ವಲ್ಪ ಮಸಾಲೆ ಅಂದರೆ ಖಾರದ ಪುಡಿ, ಉಪ್ಪು, ಸ್ವಲ್ಪ ಜೀರಿಗೆ ಎಲ್ಲ ಒಂದ್ಸಲ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಇದ್ರೇ ಚೆನ್ನಾಗಾಗುತ್ತೆ ಇದು. ಸೊ ಅದನ್ನು ಅತ್ತೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇದಕ್ಕೆ ಶೇಂಗಾ ಕೂಡ ಹಾಕ್ಕೋಬೋದು. ಎಲ್ಲ ಈ ಖಾರ ಶೇವ್ ಜೊತೆ ಸಿಗುತ್ತೆ ನೋಡಿ ಇದು. ಒಂದೊಂದ್ಸಲ ತಿನ್ನುವಾಗ ಖಾರ ಶೇವ್ ಜೊತೆ ಹಾಕ್ತಾರೆ, ಮಿಕ್ಸ್ ಮಾಡ್ತಾರೆ, ಅದೇ ಇದು. ಬಟ್ ಇದು ಜಾಸ್ತಿ ಈ ಥರದ್ದೇ ಸಿಗುತ್ತೆ ನಮ್ಮೂರಲ್ಲೆಲ್ಲ. ದೀಪಾವಳಿಗೆ ಗೋವಿನ ಜೋಳ ಅಂತ ಮಾಡ್ತಾರೆ. ಸೊ ಅದನ್ನು ನನಗೆ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದೆ ಅತ್ತೆಗೆ, ಅದಕ್ಕೋಸ್ಕರ ಅವ್ರು ನನಗೋಸ್ಕರ ತಂದಿದ್ದಾರೆ. ಅದನ್ನು ಕರೆದಿಡ್ತಾ ಇದ್ದಾರೆ. ಹಾಗೆ ಸುಮಾರು ಜನ ನನ್ಗೆ ಕೇಳ್ತೀರಾ ನೀವು ಯಾವ ಆಯಿಲ್ ಬಳಸ್ತೀರಾ ಅಂತ. ನಾನು ಸುಮಾರೊಂದು ಮೇ ಬಿ ಒಂದು 4 ವರ್ಷನೇ ಆಗೋಯ್ತು. ನೇಚರ್ ವೇ ಅಂತ ಅನ್ರಿಫೈನ್ಡ್ ಗ್ರೌಂಡ್ ನಟ್ ಆಯಿಲು, ಅದನ್ನು ಬಳಸ್ತೀನಿ. ಚಿಕ್ಕು ಆಯಿಲ್ ಅಂತಲೂ ಕೂಡ ಹೇಳ್ತಾರೆ, ಕೋಲ್ಡ್ ಪ್ರೆಸ್ಡ್ ಆಯಿಲ್. ಅದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ರಿಫೈನ್ಡ್ ಆಯಿಲು ಅಷ್ಟಲ್ಲ, ಒಳ್ಳೆಯದೇ ಅಲ್ಲ ಅದು. ಯಾಕೆ ಅಂದರೆ ಅದರಲ್ಲಿ ಏನೂ ಇರೋದಿಲ್ಲ, ಅಷ್ಟು ರಿಫೈನ್ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ. ಮತ್ತು ಒಂದು ಸಲ ಕರ್ದಿದ್ದ ಎಣ್ಣೆನ ಮತ್ತೆ ಬಳಸೋದು ಕೂಡ ಒಳ್ಳೆಯದಲ್ಲ. ನಾವು ಎಷ್ಟೋ ಸಲ ಹಾಗೆ ಮಾಡ್ತೀವಿ, ಕರ್ದಿದ್ದನ್ನು ಮತ್ತೆ ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ಮತ್ತೆ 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 ಅದರಲ್ಲಿ ಕರಿತಾ ಇರ್ತಾರೆ. ಸೊ ಅದು ಕೂಡ ಆರೋಗ್ಯಕ್ಕೆ ತುಂಬಾ ಹಾನಿಕರ. ನಾವು ಒಂಚೂರು ಉಳ್ಸೋಕ್ಕೆ ಹೋಗಿ ಎಷ್ಟೋ ಆಮೇಲೆ ಆರೋಗ್ಯ ಹಾಳು ಮಾಡಿಕೊಂಡು ಖರ್ಚು ಮಾಡಬೇಕಾಗತ್ತೆ. ಸೊ ಹಾಗಾಗಿ ಕರಿಯುವಾಗ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕರೆದು ಮತ್ತೆ ಮತ್ತೆ ಪುನಃ ಬಳಸೋದನ್ನು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಾನು ಮತ್ತೆ ಒಂದು ಸಲ ಕರೆದಿದ್ದ ಆಯಿಲನ್ನು ಮತ್ತೆ ಯಾವುದಕ್ಕೂ ಬಳಸೋದಿಲ್ಲ. ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ಒಂಚೂರು ಉಳ್ಸೋಕ್ಕೋದ್ರೆ ಮತ್ತೊಂದಷ್ಟು ಕಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ಇದು ನನ್ನ ಅಭಿಪ್ರಾಯ, ನಾನು ಮಾಡೋದಷ್ಟೇ. ಸೊ ಹಾಗೇ ಇದು ನೋಡಿ ಈ ಥರ ಇರುತ್ತೆ. ಕರ್ದಿದ್ದಾಯಿತು. ಇದಕ್ಕೆ ಲಾಸ್ಟಲ್ಲಿ ಖಾರ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾರೆ. ಸೊ ಹಾಗೆ ಸಂಜೆ ಆಗೋಯಿತ್ತು ಅಷ್ಟೊತ್ತಿಗೆ ಅತ್ತೆ ಮಾವೆಲ್ಲ ಇನ್ನು ಹೊರಡ್ತಾರೆ. ಅನಗಂಗೆ ಸುಮಾರು ಆಟಿಕೆ ಎಲ್ಲ ಬಂದಿತ್ತಲ್ಲ, ಅವಳು ಆಡ್ತಾ ಇದ್ಲು, ಕ್ಲೇ ಇದ್ರಲ್ಲೆಲ್ಲ ಆಡ್ತಾ ಇದ್ಲು. ಸೊ ಆನಂತರ ನಾವು ಕಳಿಸ್ ಬರೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ಅನಗಂಗೆ 2-3 ಅಂದರೆ 4 ದಿನ ಆಗಿತ್ತಲ್ಲ ಅಜ್ಜ ಅಜ್ಜಿ ಜೊತೆ ಇದ್ದು, ಅವಳಿಗೂ ಕೂಡ ಒಂಥರ ಬೇಜಾರಾಗ್ತಾ ಇತ್ತು ಕಳಿಸುವಾಗ. ನಾವು ಕಾರ್ ಬುಕ್ ಮಾಡಿದ್ವಿ, ಕ್ಯಾಬ್ ಬುಕ್ ಮಾಡಿ ಕಳಿಸ್ತಾ ಇದ್ದೀವಿ. ಸೊ ಹೊರಟ್ರು. ಆವತ್ತಿನ ದಿನ ತುಂಬಾ ಮಳೆ ಬೇರೆ ಬರ್ತಾ ಇತ್ತು. ಆ ಹೊರಗಡೆ ಹೋಗುವಾಗ ಪುಣ್ಯಕ್ಕೆ ಮಳೆ ಕಡಿಮೆ ಆಗಿತ್ತು. ಸೊ ಇವಾಗ ಅವರು ಊರಿಗೆ ಹೊರಟರು. ಹೀಗಿತ್ತು ಈ ಸಲದ ಒಂದು ಬರ್ತಡೇ ಸೆಲೆಬ್ರೇಷನ್ಗೆ ಎಲ್ಲ ಬಂದಿರೋದು ಎಲ್ಲ ಒಂಥರ ಚೆನ್ನಾಗಾಯಿತು. ಹಾಗೆ ಬಲೂನೆಲ್ಲ ತೆಗ್ದಿದ್ದಾಯಿತು ನೆಕ್ಸ್ಟ್ ಡೇ. ಅದು ಕೂಡ ಗಾಳಿ ಹೋಗಿ ಸಣ್ಣ ಆಗಿತ್ತು. ಸೊ ಅವಳಿಗೊಂದು ಖುಷಿ, ಬಲೂನು ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಅದಾದಮೇಲೆ ನಾನು ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ದೋಸೆಗೆ, ಚಪಾತಿಗೆ ಎಲ್ಲ ಚಟ್ನಿ ಪುಡಿ ಬೇಕಾಗತ್ತಲ್ಲ. ಸೊ ಇದು ಊರಿಂದ ಫ್ರೆಶ್ ಆಗಿರುವಂತಹ ಒಂದು ಕರಿಬೇವನ್ನೆಲ್ಲ ತೊಗೊಂಬಂದಿದ್ರು. ಒಂದು ಕಾಡಲ್ಲೇ ಅದಾಗೆ ಬೆಳೆಯೋದು, ಇನ್ನೊಂದು ಫಾರೆಸ್ಟ್ ಖಾತೆಯವರು ಹಾಕಿರೋದು. ಫಾರೆಸ್ಟ್ ಖಾತೆಯವರು ಹಾಕಿರೋ ಒಂದು ಇದು ಸಣ್ಣ ಸಣ್ಣದಾಗಿರುತ್ತೆ ಎಲೆ, ಅದು ತುಂಬಾ ಪರಿಮಳ ಇರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಾನು ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ಹುರ್ಕೊಂಡು ಚಟ್ನಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಎಲೆ ಅಂತೂ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಇವನ್ ನಮ್ಮ ಹೇರ್ ಗ್ರೋತ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಒಂದು ಸ್ವಲ್ಪ ಕಡಲೆಕಾಳನ್ನು ಹುರ್ಕೊಳ್ತಾ ಇದ್ದೀನಿ, ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಮತ್ತು ಪುಟಾಣಿ ಕಾಳು ಇರುತ್ತಲ್ಲ, ಅದನ್ನು ಹಾಕಿ ನಾನು ಮಾಡ್ತಾ ಇರೋದು. ತುಂಬ ರುಚಿಯಾಗುತ್ತೆ. ಪುಟಾಣಿ ಕಾಳನ್ನು ಸ್ವಲ್ಪ ಹುರ್ಕೊಂಡಿದ್ದೀನಿ, ಹಾಗೆ ಶೇಂಗಾ ಸ್ವಲ್ಪ ಜಾಸ್ತಿ ಹಾಕಿರೋದು. ಇಷ್ಟು ಹುರಿದಿಟ್ಕೊಂಡೆ, ಕರಿಬೇವು ಕೂಡ ಹುರಿದಿಟ್ಕೊಂಡಿದ್ದೆ. ಹಾಗೆ ಒಣಮೆಣಸನ್ನು ಕೂಡ ಹುರ್ಕೊಳ್ತೀನಿ ಒಂದು ಸ್ವಲ್ಪ ಬಿಸಿ ಆಗುವವರೆಗೆ.
ಸೊ ಆ ನಂತರ ಅದಕ್ಕೆ ಒಂದು ಸ್ವಲ್ಪ ಇಂಗು ಮತ್ತು ಉಪ್ಪು ಎಲ್ಲ ಹಾಕಿ, ಇಂಗು ನೋಡಿ ಇಷ್ಟು ಪ್ರಮಾಣ ಇಷ್ಟು ಹಾಕಿದ್ದೀನಿ, ಇಂಗು ಉಪ್ಪು ಇದನ್ನೆಲ್ಲ ಹಾಕಿ ಒಟ್ಟಿಗೆ ಒಂದು ಸಲ ರುಬ್ತೀನಿ. ಸೊ ಅಷ್ಟೇ ನಾನು ಮಾಡೋದು. ಇದು ತುಂಬ ರುಚಿಯಾಗುತ್ತೆ ದೋಸೆಗೆಲ್ಲ. ಒಂದೊಂದು ದಿನ ಏನೂ ಮಾಡೋಕ್ಕೆ ಆಗಿಲ್ಲ ನೆಂಚ್ಕೊಳ್ಳೋಕ್ಕೆ ಅಂದಾಗ ಇದನ್ನು ನೆಂಚ್ಕೊಂಡು ತಿನ್ಬೋದು. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ನೆಂಚ್ಕೊಂಡು ತಿನ್ಬೋದು. ನೋಡಿ ಈ ಥರ ಆಯಿತು. ಇದನ್ನು ಇವಾಗ ಒಂದು ಸ್ವಲ್ಪ ಹೊತ್ತಾದಮೇಲೆ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನಂಗೆ ವಾಯ್ಸ್ ಓವರ್ ಮಾಡೋಕ್ಕೆ ಆಗ್ತಾಯಿಲ್ಲ, ಕೋಲ್ಡ್ ಆಗಿದೆ. ಸೊ ಹಾಗಾಗಿ ನಿನ್ನೆ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಸೊ ಇದನ್ನು ಇವಾಗ ನೋಡಿ ಈ ಥರ ಆಯಿತು. ತುಂಬ ನೈಸ್ ಪುಡಿ ಏನಲ್ಲ, ಒಂಚೂರು ಜರ್ಜರಿ ಇದ್ದರೂ ಓಕೆನೆ. ಸೊ ಅದು ಕೂಡ ರುಚಿಯಾಗುತ್ತೆ. ಇದನ್ನು ಎಣ್ಣೆ ಅಥವಾ ತುಪ್ಪದ ಜೊತೆ ಮಿಕ್ಸ್ ಮಾಡಿಕೊಂಡು ದೋಸೆ ಚಪಾತಿ ಮಾಡಿಕೊಂಡಾಗ ನೆಂಚ್ಕೊಂಡು ತಿನ್ನೋದಕ್ಕಾಗತ್ತೆ.
ಹಾಗೆ ಇತ್ತೀಚೆಗೆ ನಮ್ಮ ಮನೆಯಲ್ಲಿ ನಡೆದ ಒಂದು ಘಟನೆನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಅನಘನ ಸ್ಕೂಲಿಗೆ ಬಿಟ್ಟು ಡೋರ್ ಓಪನ್ ಮಾಡಿಕೊಂಡು ಒಳಗಡೆ ಬಂದೆ. ಸಮಯ 9:30 ಆಗಿತ್ತು. ಮನೆ ಒಳಗಡೆ ಬರ್ತೀನಿ, ಕಿಚನ್ನಲ್ಲಿ ಎಲ್ಲ ವಸ್ತುಗಳು ಚಲ್ಲ ಪಿಲ್ಲಿಯಾಗಿ ಬಿದ್ದಿದೆ. ಈಗ ಡ್ರೈ ಫ್ರೂಟ್ಸ್ ಬಾಕ್ಸ್ ಎಲ್ಲ ಒಡೆದಿದೆ, ಗ್ಲಾಸ್ ಎಲ್ಲ ಬಿದ್ಕೊಂಡಿದೆ, ನಾನು ಹಾಲು ಕಾಸಿಟ್ಟಿದ್ದು ಅದೆಲ್ಲ ಹಿಂಗೆ ತೆಗೆದಿಟ್ಟಿದೆ. ಏನೇನು ಈ ಥರ ಏನು ಬರೋದಕ್ಕೆ ಸಾಧ್ಯ ಮನೆ ಒಳಗಡೆ ಅಂತೇಳಿ ನನಗೆ ಒಂದು ಸಲ ಭಯನೇ ಆಯಿತು. ಆನಂತರ ನಾನು ಬೆಡ್ರೂಮ್ ಕಡೆ ನೋಡ್ತೀನಿ, ಇಲ್ಲಿಂದ ಒಂದು ಮಂಕಿ ಬರ್ತಾ ಇತ್ತು ಒಳಗಡೆ, ಕಿಚನಿಗೆ ಮತ್ತೆ ಬರ್ತಾ ಇದೆ. ಆನಂತರ ಗೊತ್ತಾಯಿತು, ಓ ಇದು ಮಂಕಿ ಒಳಗಡೆ ಬಂದಿದೆ, ಅದು ಬೆಡ್ರೂಮ್ ಕಿಟಕಿಯಿಂದ ಬಂದಿದೆ ಅಂತ ಹೇಳಿ. ನಾನು ಮೇನ್ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ, ಹೆಂಗಪ್ಪ ಇದು ಹೊರಗಡೆ ಹೋಗುತ್ತೆ, ಮನೆ ಒಳಗಡೆನೇ ಇದೆ ಮಂಕಿ. ಆನಂತರ ಬಾಬಾ ಪ್ಲೀಸ್ ಮನೆ ಹೊರಗಡೆ ಹೋಗು ನೀನು ಅಂತೇಳಿ ಮೇನ್ ಡೋರ್ ತೆಗಿಯೋದಿಕ್ಕೆ ಹೋದೆ. ಬಟ್ ಅದೇನು ಮಾಡ್ತು ಅಂದರೆ ಅದು ಹೇಗೆ ಬಂದಿತ್ತು ನೋಡಿ, ಬೆಡ್ ಮೇಲಿಂದ ಹಾರ್ಕೊಂಡು ಬೆಡ್ರೂಮ್ ಕಿಟಕಿಯಿಂದ ಬಂದಿತ್ತು. ಸೊ ಅಲ್ಲೇ ವಾಪಸ್ ಹೋಯ್ತು ಅದು. ಆವಾಗ ನಾನು ಕ್ಲೋಸ್ ಮಾಡಿಕೊಂಡೆ. ಮೆಶ್ ಡೋರ್ ಯಾವಾಗಲೂ ಕ್ಲೋಸ್ ಇರುತ್ತೆ, ಬಟ್ ಈ ಗ್ಲಾಸು ತೆಕ್ಕೊಂಡಿರ್ತೀನಿ ನಾನು, ಯಾಕಂದರೆ ಗಾಳಿ ಎಲ್ಲ ಬರಲಿ ಅಂಥೇಳಿ. ಅದರಿಂದೆಲ್ಲ ಮಂಕಿ ಬರುತ್ತೆ ಅನ್ನೋ ಕಲ್ಪನೆ ಇರಲಿಲ್ಲ. ಸಣ್ಣ ಮಂಕಿ ಆಗಿರಲಿಲ್ಲ ಅದು, ಸ್ವಲ್ಪ ಮೀಡಿಯಮ್ ಆಗೇ ಇತ್ತು. ಬಟ್ ನನಗೇನು ಮಾಡದೆ ವಾಪಸ್ ಹೋಯ್ತು ಅದು. ಹಾಗೆ ಬಿದ್ದಿರೋ ಗ್ಲಾಸನ್ನೆಲ್ಲ ಈ ಥರ ಒಂದು ಬಾಕ್ಸಿಗೆ ಹಾಕಿ ಒಂದು ಟೇಪ್ ಹೊಡೆದು ಅದನ್ನು ಆಮೇಲೆ ಕಸದ ಅಂದರೆ ಕಸಕ್ಕೆ ತಗೊಂಡೋಗಿ ಹಾಕಿದೆ, ಯಾಕಂದರೆ ಅದು ಅವ್ರಿಗೂ ಕೂಡ ಚುಚ್ಚೋ ಚಾನ್ಸ್ ಇರುತ್ತಲ್ಲ, ಹಾಗಾಗಿ. ಆನಂತರ ಇಡೀ ದಿನ ಮನೆ ಕ್ಲೀನಿಂಗ್ ಮಾಡಿದ್ದೀನಿ. ಯಾಕಂದರೆ ಒಂದ್ಸಲ ಸಿಟ್ಟೇ ಬಂತು ನನಗೆ, ನಾನು ಮಾಡಿರೋ ಅಡುಗೆ ಮತ್ತು ಹಾಲು ಮೊಸರು ಏನೆಲ್ಲ ಇತ್ತಲ್ಲ, ಹಾಲು ಕಾಸಿಟ್ಟಿದ್ದೆ, ಅದನ್ನೆಲ್ಲ ತೆಗೆದಿಟ್ಟಿದ್ದೆ. ಸೊ ಅದೆಲ್ಲ ವೇಸ್ಟ್ ಆಯಿತು. ಯಾಕಂದರೆ ಅದು ಸ್ಟ್ಯಾಂಡ್ ಮೇಲೆಲ್ಲ ಹತ್ತಿ ಇದೆಲ್ಲ ಮಾಡಿದೆಯಲ್ಲ, ಒಂಥರ ಹೇಸಿಗೆ ಆಗುತ್ತೆ ಅದನ್ನು ತಿನ್ನೋದಕ್ಕೆ. ಸೊ ಎಲ್ಲ ವೇಸ್ಟ್ ಮಾಡಿದ್ದಾಯಿತು. ಯಾಕೆ ಮಂಕಿ ನಮ್ಮನೆ ಒಳಗಡೆನೆ ಬಂತು, ಯಾಕೆ ಹೀಗೆ, ಒಂದು ಸಲ ನಂಗೆ ತುಂಬಾ ಸಿಟ್ಟು ಬಂತು.
ಆ ನಂತರ ನಾನು ನನಗೆ ಸಮಾಧಾನ ಮಾಡಿಕೊಂಡೆ. ಅಂದರೆ ಏನೇ ಆದರೂ ಕೂಡ ಅದು ನಮ್ಮ ಕರ್ಮದ ಫಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಂಕಿ ನನಗೆ ನಂದಷ್ಟು ಕರ್ಮದ ಫಲವನ್ನು ಖರ್ಚು ಮಾಡ್ಕೊಳ್ಳೋದಕ್ಕೆ ಅದು ನನಗೆ ಸಹಾಯ ಮಾಡ್ತು. ನಾನೇನೋ ಕ್ಲೀನ್ ಮಾಡಬೇಕಿತ್ತು, ಅಷ್ಟು ಕೆಲಸ ಮಾಡಬೇಕಿತ್ತು, ಅಷ್ಟು ಶ್ರಮ ಹಾಕಬೇಕಿತ್ತು ಅಂತ ಇತ್ತು. ಅದಕ್ಕೋಸ್ಕರ ಆ ಮಂಕಿ ಬಂದು, ಅಂದರೆ ಆ ಮಂಕಿ ಕಾರಣೀಕರ್ತ ಆಯಿತು ಅಂತ ಹೇಳಿ ನನ್ನ ಮನಸ್ಸಿಗೆ ಅಂದ್ಕೊಂಡು ನಾನು ಸಮಾಧಾನ ಮಾಡಿಕೊಂಡು, thank you monkey, ನೀನು ನನ್ನ ಒಂದು ಕರ್ಮವನ್ನು ಕಳೆಯೋದಕ್ಕೆ ಬಂದಿದ್ದೆ, ಸೊ ಓಕೆ it's okay ಅಂತ ಹೇಳಿ ಅಂದ್ಕೊಂಡು ನಾನು ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿದೆ. ಈಗ ಮಾಡೋದು ತುಂಬಾ ಇಂಪಾರ್ಟೆಂಟು. ಯಾಕಂದರೆ ನಮಗೆ ಏನಾದರೂ ಆದಾಗ ಪ್ರತಿ ಸಲ ಅನಿಸ್ತಾ ಇರುತ್ತೆ, ಅಯ್ಯೋ ನನಗೇ ಯಾಕೆ, ಬೇರೆಯವರೆಲ್ಲ ಚೆನ್ನಾಗಿರ್ತಾರೆ, ನನಗೇ ಯಾಕೆ, ನನಗೇ ಯಾಕೆ ಅಂತ ತುಂಬ ಸಲ ಅನಿಸುತ್ತಲ್ವ. ಸೊ ಏನೇ ಆದರೂ ಕೂಡ ಅದು ನಮ್ಮ ಕರ್ಮದ ಫಲ ಅಂತ ಅಂದ್ಕೊಂಡಾಗ ಮಾತ್ರ ಸ್ವಲ್ಪ ಸಮಾಧಾನ ಆಗತ್ತೆ. ಸೊ ಅದನ್ನೆಲ್ಲ ಅಂದರೆ ನಾವು ಅಧ್ಯಾತ್ಮಕ್ಕೆ ಬಂದಾಗ ನಮ್ಗೆ ರಿಯಲೈಸ್ ಆಗುತ್ತೆ. ಆದರೂ ಕೂಡ ಆ ಕ್ಷಣಕ್ಕೆ ನನಗೆ ಸಿಟ್ಟು ಬಂದಿದ್ದು ನಿಜ, ಯಾಕೆ ಈ ಥರ ಮಾಡ್ತು, ಯಾಕೆ ಯಾಕೆ ಅಂಥೇಳಿ. ಆನಂತರ ನನಗೆ ರಿಯಲೈಸ್ ಆಗಿದ್ದು ಹೀಗೆ ಅಂಥೇಳಿ. ಸೊ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ನಾನೆಲ್ಲ ಕ್ಲೀನಿಂಗ್ ಕೆಲಸ ಮಾಡಿಕೊಂಡೆ, ಹೊಸ್ದಾಗಿ ಅಡುಗೆ ಮಾಡಿಕೊಂಡೆ, ಮನೆ ಕ್ಲೀನ್ ಮಾಡಿಕೊಂಡೆ. ಹಾಗೆ ಆ ನಂತರ ಫ್ರಿಜ್ ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ಫ್ರಿಜ್ ಏನು ಓಪನ್ ಮಾಡಿರಲಿಲ್ಲ ಅದು, ಆದರೂ ಮನೆ ಇಡೀ ದಿನ ಏನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದೊಂದು ನನಗೆ ಕ್ಲೀನ್ ಮಾಡೋದಕ್ಕೆ ಮೋಟಿವೇಶನ್ ಕೊಡ್ತು ಅಂತ ಹೇಳ್ಬೋದು. ಫ್ರಿಜ್ಜೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ. ಇಡೀ ಮನೆ ಆದಷ್ಟು ಆದಷ್ಟು ಕ್ಲೀನ್ ಮಾಡಿದ್ದೀನಿ. ಯಾಕಂದರೆ ಬೆಡ್ ಮೇಲೆಲ್ಲ ಹತ್ತಿ ಹಾರಿದ್ದನ್ನು ನಾನೇ ನೋಡಿದ್ದೀನಿ. ಸೊ ಬೆಡ್ಶೀಟು, ಬೆಡ್ಡು ಮತ್ತು ಇದು ಸೊಳ್ಳೆ ಪರದೆ ಹಾಕ್ಕೊಂಡಿರ್ತೀವಲ್ಲ, ಅದು ಎಲ್ಲನೂ ತೆಗೆದು ವಾಶ್ ಮಾಡಿ ಮೇಲ್ಗಡೆ ಹಾಕಿದೆ. ಸೊ ಹೀಗೆ ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಏನೇ ಆದಾಗಲೂ ಕೂಡ ಒಂದು ಸಲ ನಿಜವಾಗ್ಲೂ ನಾವೇನು ಏನು ಮೇಲಿಂದ ಕೆಳಗಡೆ ಬಂದವರಲ್ಲ, ನಮಗೂ ಕೂಡ ಸಿಟ್ಟು ಅಥವಾ ಒಂದು ಬೇಜಾರು ಎಲ್ಲನೂ ಆಗುತ್ತೆ. ಆನಂತರ ನಾವೇ ರಿಯಲೈಸ್ ಮಾಡಿಕೊಂಡು ನಮಗೆ ಸಮಾಧಾನ ಮಾಡ್ಕೋಬೇಕು. ಸೊ ಆ ಥರದ್ದೊಂದು ಸಿಚುವೇಶನ್ ನನಗೂ ಕೂಡ ಆಗಿತ್ತು. ಪೇಟೆಯಲ್ಲಿ ಅಂತ ಹಳ್ಳಿಯಲ್ಲಿ ಮಂಗ ಬರುತ್ತೆ ಅಂತ ಏನಲ್ಲ, ಪೇಟೆಯಲ್ಲೂ ಕೂಡ ಬರುತ್ತೆ. ಮತ್ತು ಅವು ಇವಾಗ ತುಂಬಾ ಬುದ್ಧಿವಂತರು, ಮೊದಲಿನಂಗಲ್ಲ. ನಾವು ಅಂದರೆ ಮಂಕಿ ಬುದ್ಧಿ ಇಲ್ಲ ಅಂದ್ಕೊಳ್ಳೋದು ಸುಮ್ಮನೆ. ಅದು ಹೆಂಗೆ ಅಂದರೆ ಎಲ್ಲ ನೋಡ್ಕೊಳ್ಳುತ್ತೆ, ಆರಾಮಾಗಿ ಮನುಷ್ಯರ ಥರನೇ ಒಳಗಡೆ ಬರೋದು ಎಲ್ಲ ಗೊತ್ತಿದೆ ಅದಕ್ಕೆ. ಸೊ ಹಾಗಾಗಿ ಆದಷ್ಟು ಕೇರ್ಫುಲ್ಲಾಗಿ ಇರಬೇಕು. ನಮ್ಗೆ ಇವಾಗ ಗ್ರಿಲ್ಸ್ ಎಲ್ಲ ಹಾಕ್ಕೊಡ್ತೀವಿ ಬಾಲ್ಕನಿಗೆ ಅಂತ ಹೇಳಿದ್ದಾರೆ. ಯಾಕಂದರೆ ನಮ್ಮ ಪಕ್ಕದ ಮನೆಯವ್ರಿಗೂ ಕೂಡ ಬಂದಿತ್ತಂತೆ ಒಳಗಡೆ. ಸೊ ತುಂಬಾ ಮಾಡಿತ್ತು ಅದು ಎಲ್ಲ ಗಲಾಟೆ. ಸೊ ಹಂಗಾಗಿ ಇವಾಗೆಲ್ಲ ಗ್ರಿಲ್ಸ್ ಎಲ್ಲ ಬಂದಿದೆ, ಹಾಕ್ಕೊಡ್ತಾರಂತೆ. ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಆಯಿತು. ಹಾಗಾಗಿ ನಿಮಗೂ ಕೂಡ ಹೇಳಿದೆ ಎಲ್ಲ, ಅಂದರೆ ವಿಂಡೋದಿಂದನೂ ಕೂಡ ಬರೋ ಚಾನ್ಸ್ ತುಂಬಾ ಇರುತ್ತೆ ಅಂತ ಹೇಳಿ. ಸೊ ಇಷ್ಟು ಹೇಳ್ತಾ ಎಲ್ಲರೂ ಕೇರ್ಫುಲ್ ಆಗಿರಿ. ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್ ಬಾಯ್.